ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. Rudra master Rudra master D K D ನೋಡುವವರಿಂದ ಹಿಡಿದು ಬೆಗ್ ಬಿಗ್ ಬಾಸ್ನಲ್ಲಿ ಎಷ್ಟು ಫೇಮಸ್ ಆಗಿದ್ದಾರೋ ಗಿಲ್ಲಿ ಅವರು, ಡಿ ಕೆ ಡಿಯಲ್ಲಿ ಅಷ್ಟೇ ಫೇಮಸ್ ಆಗಿದ್ದಾರೆ ಈ ರುದ್ರ ಮಾಸ್ಟರ್ ಅವರು. ರುದ್ರ ಅವರು ತಮ್ಮ ಭಾವಿ ಪತ್ನಿಯೊಂದಿಗೆ ಅರಿಶಿಣದ ಶಾಸ್ತ್ರದಲ್ಲಿ ಮಿಂಚಿದ್ದು ಎಲ್ಲರಿಗೂ ಸಹ ಖುಷಿಯನ್ನು ತಂದುಕೊಟ್ಟಿದೆ. ನಿರೀಕ್ಷಾ ಅವರ ಜೊತೆ ರುದ್ರ ಮಾಸ್ಟರ್ ಅವರು ಅರಿಶಿಣ ಶಾಸ್ತ್ರದಲ್ಲಿ ಕಂಡದ್ದು. ಈಗ ಏನು ಫೋಟೋಸ್ ವಿಡಿಯೋಸ್ಗಳಿದೆ ಅವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಸದ್ದನ್ನು ಮಾಡ್ತಾ ಇದೆ. ಯಾವ ನೋಡ್ತಾ ಇರ್ಬೋದು, ಅವರ ಫ್ರೆಂಡ್ಸನ್ನು ಎಲ್ಲರೂ ಸಹ ಸೇರಿ ಎಲ್ಲರೂ ಸಹ ಅರಿಶಿಣದ ಬಟ್ಟೆಗಳನ್ನು ಹಾಕ್ಕೊಂಡಿದ್ರು ಎಲ್ಲೋ ಡ್ರೆಸ್ಸಲ್ಲಿ. ಮೊದಲಿಗೆ ರುದ್ರ ಮಾಸ್ಟರ್ ಹಾಗೂ ಅವರ ಭಾವಿ ಪತ್ನಿಯಾಗಿರುವಂತಹ ನಿರೀಕ್ಷಾ ಅವರು ವೈಟ್ ಡ್ರೆಸ್ನಲ್ಲಿ ಇದ್ದರು. ನಂತರ ಎಲ್ಲರೂ ಸಹ ಅರಿಶಿಣವನ್ನು ಹಚ್ಚಿ ಅವರನ್ನು ಸಹ ಎಲ್ಲೋ ಹಾಗೆ ಮಾಡಿದ್ದಾರೆ. ತುಂಬಾ ದೊಡ್ಡ ರೆಸಾರ್ಟ್ನಲ್ಲಿ ತುಂಬ ಚೆನ್ನಾಗಿ ನಿರೀಕ್ಷಾ ಅವರ ಜೊತೆ ರುದ್ರ ಅವರು ಸಪ್ತಪದಿಯನ್ನು ತುಳಿಯೋದಕ್ಕೆ ಮುಂದಾಗಿದ್ದಾರೆ. ನಿರೀಕ್ಷಾ ಅವರ ಬಗ್ಗೆ ಡಿ ಕೆ ಡಿಯಲ್ಲೂ ಸಹ ತುಂಬ ಸುಮಾರು ಮಾತುಗಳನ್ನು ಹೇಳಿದರು. ನಾವು ಮದುವೆಯನ್ನು ಹಾಕ್ತಾ ಇದ್ದೇನೆ ಅಂತ ಹೇಳಿ ಇಡೀ ಡಿ ಕೆ ಡಿ ಅವರಿಗೆ ವಿಶನ್ನು ಮಾಡಿತು. ಶಿವರಾಜ್ ಕುಮಾರ್ ಅವರು ಸಹ ಅಷ್ಟೇ, ಇವರಿಗೂ ಸಹ ವಿಶನ್ನು ಮಾಡ್ತಾರೆ. ವಿಶನ್ನು ಮಾಡಿ ಇವರಿಗೆ ಮದುವೆ ದಿನಕ್ಕೆ ಎಲ್ಲರೂ ಸಹ ಅಟೆಂಡ್ ಆಗ್ತೀವಿ ಅನ್ನುವುದರ ಮೂಲಕ, ಅದರ ಜೊತೆಗೆ ಇವರಿಗೆ ಮುಂದಿನ ಜೀವನ ಏನಿದೆ ಒಳ್ಳೆಯದಾಗಲಿ ಅಂತ ಹೇಳಿ ಎಲ್ಲರೂ ಸಹ ವಿಶ್ ಕೂಡ ಮಾಡಿದ್ದಾರೆ. ನಿಮಗೂ ಸಹ ರುದ್ರ ಮಾಸ್ಟರ್ ಅವರು ಇಷ್ಟ ಇದ್ದಲ್ಲಿ ಕೂಡ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋಗಳು, ಕಂಟೆಂಟ್ಗಳು ನಿಮಗಾಗಿ ನಮ್ಮ ಚಾನಲ್ನಲ್ಲಿ ಬರ್ತಾನೆ ಇರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸೋಣ. ವಿಡಿಯೋವನ್ನು ನೋಡಿದ ಪ್ರತಿಯೊಬ್ಬರಿಗೂ ಸಹ ನಮ್ಮ ಚಾನಲ್ನ ಕಡೆಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.